ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಯುದ್ಧ ಕಾಂಡ ಶುಕನಿಂದ ವೈರಿಪಾಳೆಯ ಪ್ರವೇಶ ಭಾಗ 25. ವಾನರ ಪಡೆ ಸಮೇತವಾಗಿ ರಾಘವನು ಲಂಕೆಯನ್ನು ಪ್ರವೇಶಿಸಿ ಅಸುರರ ನಿರ್ಮೂಲವನ್ನು ಮಾಡಬಹುದೇ ಎಂಬುದಾಗಿ ದಾನವೇಶ್ವರ ಚಿಂತಿಸುತ್ತಿದ್ದನು. ಶ್ರೇಷ್ಠ ವಾಗ್ಮಿಯಾದ ಶುಕನೆಂಬ ಧನುಜನನ್ನು ಕರೆದು ಸುಗ್ರೀವನ ಪಾಳೆಯಕ್ಕೆ ತೆರಳಿ ಭೇದೋಪಾಯದಿಂದ ರಾಮ ಸುಗ್ರೀವರೊಳಗೆ ಅಭಿಪ್ರಾಯ ವ್ಯತ್ಯಾಸವನ್ನು ಉಂಟುಮಾಡಿ ಕಪಿರಾಜನು ದಾಶರಥಿಯನ್ನು ಬಿಟ್ಟು ಅಗಲುವಂತೆ ಪ್ರಯತ್ನಿಸಲು ಕಳುಹಿಸಿದನು. ಅಪ್ಪಣೆಯನ್ನು ಶಿರಸಾವಹಿಸಿ ಶುಕನೆಂಬ ಹೆಸರಿಗೆ ಸರಿಯಾಗಿ ಹಾರುವ ಪಕ್ಷಿಯಾಗಿ ಸಮುದ್ರವನ್ನು ದಾಟಿ ಮೆಲ್ಲನೆ ರಾಮನ ಪಾಳೆಯವನ್ನು ಸೇರಿಕೊಂಡನು. ಸುಗ್ರೀವನನ್ನು ಚಾಣಾಕ್ಷತೆಯಿಂದ ಪ್ರತ್ಯೇಕವಾಗಿ ಭೇಟಿಯಾಗಿ ತನ್ನ ಭೇಟಿಯ ಉದ್ದೇಶವನ್ನು ತಿಳಿಸಲು ಪ್ರಯತ್ನಿಸಿದನು. ಸ್ವಪ್ನದಲ್ಲಿಯೂ ಶ್ರೀರಾಮ ಸೇವಕನಾದ ವಾನರ ರಾಜನು ಇದನ್ನು ಹೇಗೆ ಸಹಿಸಿಕೊಂಡಾನು? ಆ ಗೋಪ್ಯ ವಿಚಾರ ಅಂಗದಾದಿ ಕಪಿಮುಖ್ಯರ ಕಿವಿಯನ್ನು ಮುಟ್ಟಿತು. ಸುಗ್ರೀವನ ಅಪ್ಪಣೆಯಂತೆ ರಕ್ಕಸನನ್ನು ಕೈಗೆ ಸಿಕ್ಕಿದ ಹಾಗೆ ಹೊಡೆಯಲು ಪ್ರಾರಂಭಿಸಿದರು. ಬಾಲಕರ ಕೈಗೆ ಸಿಕ್ಕಿದ ಚೆಂಡಿನಂತೆ ಆಯಿತು ಶುಕನ ಪರಿಸ್ಥಿತಿ. ಹಿಂಸೆಯನ್ನು ತಡೆಯಲಾರದೆ ಒಂದೇ ಸಮನೆ ಶ್ರೀರಾಮನಿಗೆ ಮೊರೆಯಿಟ್ಟನು. ಜಾನಕಿಯೊಡೆಯನು ಕರುಣಾದೃಷ್ಟಿಯಿಂದ ಆ ರಕ್ಕಸನನ್ನು ತನ್ನ ಬಳಿ ಕರೆಸಿಕೊಂಡನು. ಪುಣ್ಯವಶಾತ್ ದಾನವನಿಗೆ ಒಮ್ಮೆ ಭಾರೀ ಹೊಡೆತಗಳ ಸುರಿಮಳೆಯಿಂದ ವಿಮುಕ್ತಿಯಾಯಿತು. ಶುಕನು ರಾಮನಲ್ಲಿ ನಿವೇದಿಸಿಕೊಂಡನು. ಅಯ್ಯ ಮಾನವಾಧೀಪ, ನಾನು ಸಂಸಾರದ ಹೊಟ್ಟೆ ಹೊರೆಯುವುದಕ್ಕೋಸ್ಕರ ರಾಜನ ಅರಮನೆಯಲ್ಲಿ ವೃತ್ತಿಯನ್ನು ಮಾಡುವವನು. ಅರಸನ ಅಪ್ಪಣೆಯಂತೆ ಬಂದಿದ್ದೇನೆ. ಜೀವಸಹಿತ ನನ್ನನ್ನು ಬಿಟ್ಟು ಕಾಪಾಡು ಎಂದನು. ಆಗಲಿ, ದೂತರ ಪರಿಸ್ಥಿತಿ ನನಗೆ ಅರ್ಥವಾಗುತ್ತದೆ. ಇನ್ನೆಲ್ಲಿಯಾದರೂ ಈ ಸೈನ್ಯದೊಳಗೆ ಬಂದು ಬೇಳೆ ಬೇಯಿಸಲು ಪ್ರಾರಂಭಿಸಿದರೆ ನಮ್ಮವರಿಂದ ನಿನ್ನ ಪ್ರಾಣ ಉಳಿಯಲಿಕ್ಕಿಲ್ಲ. ನಿನ್ನ ಇತಿಮಿತಿಯನ್ನು ಅರಿತು ಕೆಲಸ ಮಾಡು, ನಡೆ ಎಂದು ಆಜ್ಞಾಪಿಸಿದನು. ರಾವಣನ ಅಪ್ಪಣೆಯ ಪ್ರಕಾರ ಬಂದುದರಿಂದ ವಧಾರ್ಹನಲ್ಲ, ಸ್ವಂತ ಬುದ್ಧಿಯಿಂದ ಬಂದವನಲ್ಲವಾದ್ದರಿಂದ ಕ್ಷಮಾರ್ಹನು, ಅವನನ್ನು ಬಿಟ್ಟುಬಿಡಿ ಎಂಬ ರಾಮನ ಈ ಅಪ್ಪಣೆಯನ್ನು ಕೇಳಿ ತಾವು ಮಾಡಿರುವುದು ಸ್ವಲ್ಪ ಅತಿರೇಕವಾಯಿತು ಎಂದು ಮರ್ಕಟರು ಮನದೊಳಗೆ ಮರುಗಿದರು. ಶ್ರೀರಾಮನಿಂದ ಉಗ್ರ ತಪಸ್ಸು. ಶ್ರೀರಾಮಚಂದ್ರನು ಸಮುದ್ರ ರಾಜನನ್ನು ಒಲಿಸಿಕೊಳ್ಳಲು ಪ್ರಶಸ್ತವಾದ ಪದ್ಮಾಸನವನ್ನು ಬಲಿದು ಏಕಚಿತ್ತದಿಂದ ವರುಣದೇವನನ್ನು ಪ್ರಾರ್ಥಿಸಿದನು. ಜಗದೊಡೆಯನಾದರೂ ಮಾನವನಾಗಿ ಭೂಮಿಗಿಳಿದು ಬಂದ ಮೇಲೆ ಆ ಪಾತ್ರಕ್ಕೆ ತಕ್ಕಂತೆ ವರ್ತಿಸಬೇಕಲ್ಲವೇ? ಆದರೆ ವಾರಿಧಿಯ ಅಧಿದೇವತೆ ಮನ ಮಾಡಲಿಲ್ಲ. ರಾಮನ ಅಭೀಷ್ಟ ನೆರವೇರಲಿಲ್ಲ. ಕ್ಷೀರಸಾಗರದೊಡೆಯನೇ ದೇವತೆಗಳ ಸಂರಕ್ಷಣೆಗೋಸ್ಕರ ರಾಮನಾಗಿ ಭೂಮಿಗೆ ಇಳಿದು ಬಂದಿದ್ದರೂ ಬೇಡಿಕೆಗೆ ಮನ್ನಣೆ ಸಿಗಲಿಲ್ಲ. ರಾಮನ ಹೃದಯ ಕುಸುಮದ ಎಸಳಿನಂತೆ ಮೃದುವಾಗಿದೆ. ಆದರೆ ಕ್ರೋಧಗೊಂಡರೆ ಅದೇ ಹೃದಯ ಕಲ್ಲಿಗಿಂತಲೂ ಕಠೋರವಾಗುತ್ತದೆ. ಆತನು ಕಾಲಾಗ್ನಿಯಾದನು. ಸಿಡಿಲ ಮರಿಯಂತೆ ಗುಡುಗಿದನು. ಕಣ್ಣುಗಳು ಕೆಂಪಡರಿದವು. ಸದ್ಗುಣವನ್ನು, ಸಾಧುತ್ವವನ್ನು, ನಮ್ರತೆಯನ್ನು ಅರ್ಥವಿರಿಸಿಕೊಳ್ಳಲಾರದ ಸಾಗರ ರಾಜನ ಮೇಲೆ ರಘುಶ್ರೇಷ್ಠನು ಕೋಪಾವಿಷ್ಟನಾದನು. ದಿವ್ಯ ಧನಸ್ಸನ್ನು ಹೆದೆಗೇರಿಸಿದ. ಅಸಮಬಲವಾದ ರಘುವರನು ಋಷಿಶ್ರೇಷ್ಠ ಕೌಶಿಕರ ಉಪದೇಶಿಸತಕ್ಕ ಮಂತ್ರಾಸ್ತ್ರವನ್ನು ಸ್ಮರಿಸಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಲು ಸಿದ್ಧನಾದನು. ಲೋಕವು ಗಡಗಡನೆ ನಡುಗಿತು. ದೇವತೆಗಳು ಆಕಾಶ ಪಥದಲ್ಲಿ ನಿಂತು ಕೈಮುಗಿದು ಶ್ರೀರಾಮನು ಪ್ರಸನ್ನವಾಗುವಂತೆ ಬೇಡಿಕೊಂಡರು. ವಾನರ ಸೈನ್ಯವು ರಘುರಾಮನನ್ನು ಪಳಪಳನೆ ನೋಡತೊಡಗಿತು. ಇನ್ನೇನು ಅರೆಘಳಿಗೆಯಲ್ಲಿ ಬಾಣ ಪ್ರಯೋಗವಾಗುತ್ತದೆ ಎನ್ನುವಷ್ಟರಲ್ಲೇ ವಾರಿಧಿರಾಜನು ತನ್ನವರೇ ಆದ ಗಂಗಾ, ಯಮುನೆ, ತುಂಗೆಯವರೊಂದಿಗೆ ಪ್ರತ್ಯಕ್ಷನಾದನು. ಒಂದು ಯೋಜನ ಹಿಂದೆ ಸರಿದು ನಿಂತು ಗಡಗಡ ನಡುಗುತ್ತಾ ವಿನಯವಾಗಿ ವಿನಂತಿಸಿಕೊಂಡನು. ದೇವೋತ್ತಮ, ಮಾಡಿದ ತಪ್ಪನ್ನು ಕ್ಷಮಿಸು. ಅಕ್ಷಮ್ಯ ಅಪರಾಧವಾಯಿತು. ನೀನು ಅನೇಕ ದುಷ್ಟರನ್ನು ಈ ಹಿಂದೆ ಕ್ಷಮಿಸಿರುವೆ. ಅರಿಯದೆ ತಪ್ಪನ್ನು ಮಾಡಿದೆ. ಕೊಡುವ ದೇವರೇ ಕೊಂಡು ಹೋಗಲು ಮುಂದಾದರೆ ಮತ್ತೆ ಆರು ಕಾಯುವವರು? ಶರಣು ಬಂದವರನ್ನು ರಕ್ಷಿಸುವಾತನೆಂಬ ಬಿರುದನ್ನು ಹೊತ್ತವನು ನೀನು. ಮೊಸಳೆಯ ಬಾಯಿಯಿಂದ ಗಜೇಂದ್ರನನ್ನು ರಕ್ಷಿಸಿದ್ದೀಯ. ನಿನ್ನ ಕೋಪವೆಂಬ ಮಕರಿಯ ದವಡೆಯಲ್ಲಿ ಸಿಲುಕಿಕೊಂಡಿದ್ದೇನೆ. ಒಮ್ಮೆ ಹೃದಯ ವೈಶಾಲ್ಯತೆಯನ್ನು ತೋರಿ ದೀನನನ್ನು ರಕ್ಷಿಸು. ಇನ್ನು ಮುಂದಕ್ಕೆ ಈ ತಪ್ಪನ್ನು ಮಾಡಲಾರೆ. ನಿನ್ನ ಪಾದದಲ್ಲಿ ಹುಟ್ಟಿ ಹರಿಯುತ್ತಿರುವ ಪರಮಪಾವನೆ ಗಂಗೆ ಮತ್ತಿತರರು ಸೇರಿಕೊಂಡು ಬೇಡುತ್ತಿದ್ದೇವೆ. ನಿನ್ನ ಕ್ರೋಧಾಗ್ನಿಯಿಂದ ನನ್ನಲ್ಲೇ ವಾಸವಾಗಿರುವ ಜಲಚರ ಪ್ರಾಣಿಕೋಟಿಗಳು ನಾಶವಾಗುವವು. ಜಗತ್ಪ್ರಭುವೇ, ಪ್ರಕೃತಿ ನಿಯಮದಂತೆ ನಾನು ಈ ಧರಿತ್ರಿಯಲ್ಲಿ ಅಗಾಧವಾದ ಸ್ಥಳವನ್ನು ಆಕ್ರಮಿಸಿ ವಿಜೃಂಭಿಸುತ್ತಿದ್ದೇನೆ. ನಾನೇ ಬತ್ತಿ ಹೋದೆಯಾದರೆ ಈ ಭೂಮಿಯ ಸ್ಥಿತಿ, ಪರಿಸ್ಥಿತಿ, ಪರಿಸರ ಏರುಪೇರಾಗಲಿಕ್ಕಿಲ್ಲವೇ? ನಿನ್ನ ಇಚ್ಛೆಯ ಅರ್ಥವಾಗಿದೆ. ಅಷ್ಟದಿಕ್ಪಾಲಕರನ್ನು, 33 ಕೋಟಿ ದೇವತೆಗಳನ್ನು ಅಂಕೆಯಲ್ಲಿರಿಸಿಕೊಂಡ ದುಷ್ಟ ರಾವಣನ ವಧೆಯಾಗಬೇಕಾದುದು ಅತ್ಯವಶ್ಯ. ನೀವು ಕಟ್ಟಿಸುವ ಸೇತುವೆಯನ್ನು ಭದ್ರವಾಗಿ ನಾನು ಧರಿಸಿಕೊಳ್ಳುವೆ. ನಿಮ್ಮ ಸೈನ್ಯದಲ್ಲಿ ಇರತಕ್ಕ ನಳನು ಮಹಾಶಿಲ್ಪಿ ವಿಶ್ವಕರ್ಮನ ಅಂಶ ಸಂಭೂತನು. ಆತನು ನಿರ್ಮಾಣ ಕಾರ್ಯದ ಪರಿಣತಿಯನ್ನು ಹುಟ್ಟಿನಿಂದಲೇ ಪಡೆದುಕೊಂಡು ಬಂದಿದ್ದಾನೆ. ಉಳಿದವರೆಲ್ಲರೂ ಸಹಕರಿಸಲಿ. ಶತಯೋಜನ ವಿಸ್ತೀರ್ಣವಿರತಕ್ಕ ಈ ಸೇತುವೆ ನಿಮ್ಮನ್ನು ಅನಾಯಾಸವಾಗಿ ದಾಟುವಂತೆ ಮಾಡುತ್ತದೆ.
ಪ್ರಭು, ನೀನು ನನ್ನಲ್ಲಿ ಸಮಾಧಾನ ಚಿತ್ತನಾದರೆ ನನ್ನದೊಂದು ಬಿನ್ನಹವಿದೆ. ನನ್ನ ಮೇಲೆ ಪ್ರಯೋಗಿಸಿದ ಅಸ್ತ್ರವು ನನ್ನ ಬದಲಾಗಿ ದ್ರುಮ ಕುಲವೆಂಬ ಸ್ಥಳದ ಗುರಿಯನ್ನು ತಲುಪಿದಲ್ಲಿ ಅಲ್ಲಿರುವ ನೀಚ ದಸ್ಯುಗಳು ನಾಶವಾಗುತ್ತವೆ. ಆದುದರಿಂದ ನಿನ್ನೀ ಮಹಾಸ್ತ್ರವು ವ್ಯರ್ಥವಾಗದೆ ದುಷ್ಟ ಮರ್ದನದಲ್ಲಿ ಪರ್ಯವಸಾನಗೊಳ್ಳಲಿ ಎಂದು ಬೇಡಿಕೊಂಡನು. ಕರುಣಾಸಾಗರ ರಘುವನು ಕಾಮಧೇನು ಸ್ವರೂಪನೂ ಹೌದಷ್ಟೆ. ಕಾಂತೆಯರೊಂದಿಗೆ ಬಂದಿರುವ ಶರಧಿ ಅಧಿಪತಿಯ ಪ್ರಾರ್ಥನೆಯನ್ನು ಸ್ವೀಕರಿಸಿ ಬ್ರಹ್ಮಾಸ್ತ್ರದ ದಿಕ್ಕು ಬದಲಿಸಿದನು. ಬಾಣವು ತಗುಲಿದ ಸ್ಥಳವು ರಣಕೂಪವೆಂದು ಕರೆಯಲ್ಪಟ್ಟಿತು. ಬ್ರಹ್ಮಾಸ್ತ್ರದ ಉರಿಗೆ ಬೆಂದು ಹೋದ ಆ ಪ್ರದೇಶ ಮರು ಕಾಂತಾರವೆಂದು ಪ್ರಸಿದ್ಧವಾಯಿತು. ರಾಮನ ಪ್ರಸನ್ನತೆಯಿಂದ ಇನ್ನೊಮ್ಮೆ ಆ ಸ್ಥಳವು ಸಸ್ಯಶ್ಯಾಮಲೆಯಾಗಿ ಬೆಳೆದು ಭೂಮಿ ದೇವಿಯ ಶಿರೋಭೂಷಣದಂತಾಯಿತು. ಸೇತು ಬಂಧನ. ಮರ್ಕಟವರ್ಗಕ್ಕೆ ಆನಂದವೇ ಆನಂದ. ನಮ್ಮೊಡೆಯನೆದುರಿಗೆ ಗಂಭೀರವಾದ ಸಾಗರ ರಾಜನು ಇಲಿಮರಿಯಂತಾದನು ಎಂಬ ಸಂತಸ. ಒಡೆಯನ ಧೀರತ್ವವನ್ನು ಶೂರತ್ವವನ್ನು ಹಾಡಿ ಹೊಗಳಿದರು, ಹೌಹಾರಿದರು, ಲಂಘಿಸಿದರು, ಕುಪ್ಪಳಿಸಿದರು, ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಆನಂದಿಸಿದರು. ಶ್ರೀರಾಮನಿಗೆ ಜಯವಾಗಲಿ ಎಂಬ ಘೋಷಣೆಯೊಂದಿಗೆ ಸೇತುಬಂಧನದ ಪವಿತ್ರ ಕಾರ್ಯ ಸುಮುಹೂರ್ತದಲ್ಲಿ ಪ್ರಾರಂಭವಾಯಿತು. ವಾಯುನಂದನನು ವಾಯುವೇಗದಿಂದ ಎತ್ತರದಲ್ಲಿದ್ದ ಪರ್ವತಗಳನ್ನು ಹೊತ್ತು ತಂದನು. ನೂರ್ಮಡಿ ಉತ್ಸಾಹದಿಂದ ಪ್ರತಿಯೊಬ್ಬರೂ ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿದರು. ಸಾಗು, ಹಲಸು, ಹೆಬ್ಬಲಸು, ತಾಳೆ ಮರಗಳನ್ನು ತಂದು ಜೋಡಿಸಿದ್ದಾಯಿತು. ಗಗನಚುಂಬಿ ಶಿಖರ ಪ್ರದೇಶದ ಮಣ್ಣಿನ ರಾಶಿಯನ್ನು ಜಲರಾಶಿಯ ಮೇಲೆ ಸುರಿದದ್ದಾಯಿತು. ಕಪಿವರ್ಗದ ಮರಿಮಕ್ಕಳ ಉತ್ಸಾಹಭರಿತ ಸೇವೆಯನ್ನು ವರ್ಣಿಸಲು ಅಸಾಧ್ಯ. ಜೀವನ ಪರ್ಯಂತವೂ ಮರ್ಕಟರಿಗೆ ತಾನು ಕೃತಜ್ಞನಾಗಿದ್ದರೆ ಸಾಕಾಗದು ಎಂದು ತನ್ನೊಳಗೆ ಎಣಿಸುತ್ತಿದ್ದನು. ಅಷ್ಟರಲ್ಲಿಯೇ ಪುಟ್ಟ ಅಳಿಲು ಮರಿಯೊಂದು ಪ್ರತಿ ನಿಮಿಷ ಮರಳಿನ ರಾಶಿಯಿಂದ ಸೇತುವೆಯ ಮೇಲೆ ಬಂದು ತನ್ನ ಮೈಯಲ್ಲಿ ಅಂಟಿಕೊಂಡಿದ್ದ ಮರಳನ್ನು ಕೊಡಹುತ್ತಿತ್ತು. ಅದೇ ಅಳಿಲು ಮತ್ತೆ ಕಡಲತಡಿಗೆ ಹೋಗುತ್ತಿರುವುದನ್ನು ಶ್ರೀರಾಮ ನೋಡಿದನು. ಆ ಚಿಕ್ಕ ಮರಿಯನ್ನು ಬಾ ಬಾ ಎಂದು ಮುದ್ದಾಗಿ ಕರೆದು ತನ್ನ ಅಂಗೈ ಮೇಲೆ ಇಟ್ಟುಕೊಂಡು, ಇದೇನು ಮಾಡುವೆಯಪ್ಪ ಎಂದು ರಾಮನು ಕೇಳಿದನು. ಸ್ವಾಮಿ, ನಾನು ಇನ್ನಿತರರ ಹಾಗೆ ಕಲ್ಲು ಪರ್ವತಗಳನ್ನು ಹೊರಲು ಶಕ್ತನಲ್ಲ. ಅದಕ್ಕಾಗಿ ಹೊಯ್ಗೆಯ ರಾಶಿಯ ಮೇಲೆ ಹೊರಳಾಡಿ ಅಲ್ಲಿ ಅಂಟಿಕೊಂಡಿದ್ದ ಮರಳನ್ನು ಸೇತುವೆಯ ಮೇಲೆ ಬಂದು ಝಾಡಿಸಿಕೊಳ್ಳುತ್ತೇನೆ. ಇದಕ್ಕಿಂತ ದೊಡ್ಡ ಸೇವೆಯನ್ನು ಮಾಡಲು ನಾನು ಶಕ್ತನಲ್ಲ ಎಂದಿತು. ಮೂರ್ತಿ ಚಿಕ್ಕದಾದರೂ ನೀನು ಮಾಡುವ ಸೇವೆ ಚಿಕ್ಕದಲ್ಲ. ಮಾಡುವ ಸೇವೆಯ ಹಿಂದೆ ಇರತಕ್ಕ ನಿನ್ನ ಘನತರದ ಪ್ರಾಮಾಣಿಕ ಹೃದಯ ಸಂವೇದನೆಯನ್ನು ಅರ್ಥ ಮಾಡಿಕೊಂಡಿದ್ದೇನೆ. ಇನ್ನು ಮುಂದಕ್ಕೆ ಯಾರೇ ಆಗಲಿ ಸಮರ್ಪಣಾ ಭಾವದಿಂದ ಅರ್ಪಿಸಿದ ಸೇವೆಯು ಅಳಿಲ ಸೇವೆಯೆಂದು ಪ್ರಸಿದ್ಧಿಗೊಳ್ಳಲಿ ಎಂದು ಹೇಳಿ ಸಾಕೇತ ರಾಜನು ಅದರ ಬೆನ್ನ ಮೇಲೆ ಕೈಯಾಡಿಸಿದನು. ಇಂದಿಗೂ ಆ ಕೃತಿಯ ನೆನಪಿಗೋ ಎಂಬಂತೆ ಅಳಿಲುಗಳ ಬೆನ್ನ ಮೇಲೆ ಗೆರೆಗಳು ಕಾಣುತ್ತವೆ. 5 ದಿವಸಗಳ ಅವಧಿಯೊಳಗಾಗಿ ನಿರ್ಮಾಣ ಕಾರ್ಯವು ಮುಗಿದು ಶತಯೋಜನ ದೀರ್ಘ ಸೇತುವೆ ಸಿದ್ಧವಾಯಿತು. ದಂಡು ತಲುಪಿತು ಲಂಕೆಗೆ. ಅಪಾರ ವಾರಿಧಿಯನ್ನು ದಾಟಲು ವಾನರರಿಗೆ ತವಕವೇ ತವಕ. ಪಾರವಿಲ್ಲದಷ್ಟು ಸಂತೋಷ. ತಾನು ಮುಂದೆ, ತಾನು ಮುಂದೆ ಎಂದು ಹಾರಾಟ ಬೊಬ್ಬಾಟ. ಗಂಭೀರ ಶರಧಿಯನ್ನು ದಾಟಿ ದಾನವರ ಉರವನ್ನು ಬಗೆಯುತ್ತೇವೆ ಎನ್ನುವ ಛಲ ಬೇರೆ. ಆ ಥರದ ದೃಢ ನಿಶ್ಚಯ ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಮುಖವು ಹೃದಯದ ಅಂತರಾಳವನ್ನು ಎತ್ತಿ ತೋರಿಸುವ ಕನ್ನಡಿಯಲ್ಲವೇ? ಪ್ರೇಕ್ಷಕರ ನೋಟಕ್ಕೆ ಮರ್ಕಟರು ಸಮುದ್ರ ಮಥನವನ್ನು ಮಾಡಲು ಧಾವಿಸಿ ಬಂದ ದೇವತೆಗಳ ಹಾಗೆ ಕಂಗೊಳಿಸುತ್ತಿದ್ದರು. ಸಜ್ಜನರ ಹೃದಯದಲ್ಲಿ ಎಷ್ಟು ಆನಂದವಾಗುತ್ತಿತ್ತೋ ಅಷ್ಟೇ ದುಷ್ಟರ ಹೃದಯದಲ್ಲಿ ಭೀತಿ ಆವರಿಸಲ್ಪಟ್ಟಿತ್ತು. ಎದೆಯಲ್ಲಿ ಭತ್ತ ಕುಟ್ಟಲಿಕ್ಕೆ ಪ್ರಾರಂಭವಾಯಿತು. ಓರ್ವ ಕಪಿವೀರ ಲಂಕೆಯನ್ನು ಸುಟ್ಟು ಬಿಟ್ಟನೆಂದಾಗ ಮರ್ಕಟ ಸೇನಾಸಾಗರವು ಬಂದರೆ ಲಂಕೆಯು ಕ್ಷಣಾರ್ಧದಲ್ಲಿ ಪಾತಾಳಕ್ಕೆ ತಳ್ಳಲ್ಪಡಬಹುದು ಎಂಬ ಪಿಸುಮಾತು ರಾಕ್ಷಸ ವೃಂದದೊಳಗೆ ಪ್ರಾರಂಭವಾಯಿತು. ರಾಘವನ ದಂಡು ಶುಭಗಳಿಗೆಯಲ್ಲಿ ಸೇತುವೆ ಮೇಲೆ ಕಾಲಿರಿಸಿತು. ವಿಜೃಂಭಣೆಯಿಂದ ಕೋಲಾಹಲವನ್ನೆಬ್ಬಿಸಿ ವಿಭೀಷಣನ ಮಾರ್ಗದರ್ಶನದಂತೆ ಮುಂದಡಿಯಿಟ್ಟರು. ಶ್ರೀರಾಮನನ್ನು ಹೆಗಲೇರಿಸಿಕೊಳ್ಳಲು ಆಂಜನೇಯನು ಮುಂದೆ ಬಂದರೆ ಅಂಗದನು ಲಕ್ಷ್ಮಣನನ್ನು ಎತ್ತಿಕೊಳ್ಳಲು ಉತ್ಸುಕನಾದನು. ಸೀತೆಯ ವಿರಹದ ಕೊರಗು ರಾಮನನ್ನು ಕಾಡುತ್ತಿದ್ದರೂ ಸೈನ್ಯದ ಅಮಿತ ಉತ್ಸಾಹವು ಆತನನ್ನು ಹುಮ್ಮಸ್ಸಿನಂತ ಆಗಿರುವಂತೆ ಮಾಡುತ್ತಿತ್ತು. ಬೇಸಗೆಯ ಉಷ್ಣದಿಂದ ತತ್ತರಿಸುತ್ತಿರುವವನಿಗೆ ಸಮುದ್ರ ತಡಿಯ ಗಾಳಿ ತಂಪನ್ನೇಯುವಂತೆ ರಾಘವನಿಗೆ ಸುಗ್ರೀವ ಸೈನ್ಯದ ಹುಮ್ಮಸ್ಸು ಮನಸ್ಸಿಗೆ ತಂಪನ್ನು ತರುತ್ತಿತ್ತು. ಸರ್ವೇ ಜನ ಸುಖಿನೋ ಭವಂತು.